ಇಂದು gudibande ಮುಖ್ಯರಸ್ತೆಯಲ್ಲಿ ಪರಿಸರ ವೇದಿಕೆ ವತಿಯಿಂದ ಬುದ್ಧ ಪೌರ್ಣಿಮೆಯನ್ನು ಆಚರಿಸಲಾಯಿತು. ಜಿಲ್ಲಾ ಪರಿಸರ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಗುಂಪು ಮರದ ಆನಂದ್ ಹಾಗೂ ಇತರೆ ಗಣ್ಯರು ಈ ಕಾರ್ಯಕ್ರಮವನ್ನು ಗಿಡ ನೆಡುವ ಮೂಲಕ ಉದ್ಘಾಟಿಸಿದರು. ಈ ಸಮಯದಲ್ಲಿ ಡಾಕ್ಟರ್ ಗುಂಪು ಮರದ ಆನಂದ್ ಮಾತನಾಡಿ, ಬುದ್ಧ ಪೌರ್ಣಿಮೆಯನ್ನು ಭಗವಾನ್ ಬುದ್ಧನ ಜನ್ಮ, ಸತ್ಯದ ಜ್ಞಾನ ಮತ್ತು ಮಹಾಪರಿನಿರ್ವಾಣ ಒಂದೇ ದಿನದಂದು ಎಂದು ಪರಿಗಣಿಸಲಾಗಿದೆ. ಗೌತಮ ಬುದ್ಧನು ಪ್ರತಿಪಾದಿಸಿದ ನೀತಿ, ಸತ್ಯ, ಪ್ರೀತಿ, ಅಹಿಂಸೆ ಮಾರ್ಗವನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ನಮಸ್ಕಾರ ಎಲ್ರಿಗೂ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪರಿಸರವಾದಿಗಳಿಗೂ ಹಾಗೂ gudibande ನಾಗರಿಕರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇವತ್ತು ಶುಭ ದಿವಸ, ಯಾಕೆಂದ್ರೆ ಗೌತಮ ಬುದ್ಧ ಅವರು ಇವತ್ತೇ ಹುಟ್ಟಿದ್ದು, ಇವತ್ತೇ ಒಂದು ಜ್ಞಾನೋದಯ ಆಗಿದ್ದು ಮತ್ತು ಇವತ್ತೇ ಅವರು ದೈವಾಧೀನರಾಗಿದ್ದಂಥ ಮಹಾನ್ ದಿವಸ. ಈ ಒಂದು ಗಿಡ ನೆಡುವಂಥ ಕಾರ್ಯಕ್ರಮವನ್ನು gudibande ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಕಾರಣ ಅಂದ್ರೆ ಅವರ ತತ್ವಗಳು ನಾವು ನಮ್ಮ ಜೀವನದಲ್ಲಿ ಪಾಲನೆ ಮಾಡಬೇಕು. ಅವರು ಅಹಿಂಸಾ ತತ್ವವನ್ನು ಪಾಲನೆ ಮಾಡಿದ್ರು, ಹಿಂಸೆ ಮಾಡಬಾರ್ದು. ಜೀವನ ಇಡೀ ತಾವು ಅಹಿಂಸಾ ತತ್ವವನ್ನು ಪಾಲಿಸಿ ಇತರರಿಗೆ ಮಾರ್ಗದರ್ಶನ ಮಾಡಿದ್ರು. ಅವರ ಬೋಧನೆಗಳು ಇಡೀ ವಿಶ್ವದಾದ್ಯಂತ ಪ್ರಸ ಪರಿಚಯಿಸ್ತಾ ಇದೆ. ಯಾಕೆಂದ್ರೆ ಅವರ ತತ್ವಗಳು ಅಷ್ಟು ಜೀವನದಲ್ಲಿ ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು. ಸತ್ಯ, ಅಹಿಂಸೆಯನ್ನ ಪ್ರತಿಪಾದಿಸಿದಂತ ಎ ಕೆ ಎಂ ಸಿ ಗೌತಮ ಬುದ್ಧರು. ಯಾಕಂದ್ರೆ ಸಾಮಾನ್ಯರು ಅಂಬೇಡ್ಕರ್ ಆಗ್ಬೋದು ಮತ್ತು ಇತರ ಸಮಾಜ ಸುಧಾರಕರು ಗೌತಮ ಬುದ್ಧರನ್ನ ಒಂದು ಅನುಯಾಯಿಗಳಾಗಿ ಅವರ ತತ್ವಗಳನ್ನ, ಆದರ್ಶಗಳನ್ನ ನಾವು ಅಳವಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಇತರರಿಗೆ ಮಾರ್ಗದರ್ಶನ ನೀಡಿದರೆ ಆ ಗೌತಮ ಬುದ್ಧರ ಆದರ್ಶಗಳನ್ನು ನಾವು ಸದಾ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ, ಇತರರಿಗೆ ಕೂಡ ಪರಿಚಯ ಮಾಡ್ತೀವಿ. ಇದ್ರ ಮುಖಾಂತರ ನಾವು ಅವರ ನೆನಪಿಗಾಗಿ ಈ ಗಿಡವನ್ನು ನೆಡ್ತಾ ಇದ್ದೀವಿ.
ನಂತರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀರಾಮಪ್ಪ ಮಾತನಾಡಿ, ಬುದ್ಧ, ಬಸವ, ಅಂಬೇಡ್ಕರ್ ರವರಂತಹ ಮಾನವತಾವಾದಿಗಳ ಜನ್ಮದಿನವನ್ನು ಗಿಡ ನೆಟ್ಟು ಆಚರಿಸುವ ಮೂಲಕ ಅವರಿಗೆ ಗೌರವ ನೀಡುವುದರ ಜೊತೆಗೆ ಪರಿಸರ ಹಾಗೂ ಹಸಿರನ್ನು ಉಳಿಸಬಹುದಾಗಿದೆ ಎಂದು ತಿಳಿಸಿದರು.
ಜ್ಞಾನೋದಯ ಆಗಿರ್ತಕ್ಕಂಥ ದಿನ, ಹಾಗೆ ಗೌತಮ ಬುದ್ಧರು ದೈವಾಧೀನರಾಗಿರ್ತಕ್ಕಂಥ ದಿನ. ಗೌತಮ ಬುದ್ಧರವರಿಗೆ ಬೋಧಗಯೆ ಅಂತಕ್ಕಂಥ ಒಂದು ಜಾಗದಲ್ಲಿ ಜ್ಞಾನೋದಯವಾಗಿದೆ. ಆ ಒಂದು ಆ, ಸಂದರ್ಭವನ್ನು ನಾವು ಮನಸ್ಸಿನಲ್ಲಿಟ್ಕೊಂಡು ಇವತ್ತು ಅವರ ಒಂದು ನೆನಪಿಗೋಸ್ಕರ ಒಂದು ಗಿಡವನ್ನ ನೆಡೋದ್ರ ಮುಖಾಂತರ ಈ ಒಂದು ನಾವೆಲ್ಲ ಸಹ ಇಲ್ಲಿ ಭಾಗಿ ಭಾಗಿಯಾಗಿದ್ದೇವೆ. ಏ ಜನಗಳು ಎಷ್ಟೇ ಒಂದು ರೀತಿಯಲ್ಲಿ ಇದ್ರೂ ಸಹ ಇವತ್ತು ಹಸಿರು ಅಂತಕ್ಕಂಥದ್ದು ಬಹಳ ಮುಖ್ಯ. ಎಲ್ರಿಗೂ ಸಹ ಆಮ್ಲಜನಕ ಬೇಕು. ಆಮ್ಲಜನಕ ಇಲ್ಲದೆ ಇದ್ರೆ ಬದುಕೋದು ತುಂಬಾ ಕಷ್ಟ ಆಗುತ್ತೆ. ಎಷ್ಟೇ ಬಿಸಿಲಿದ್ರು ಸಹ ತಕ್ಷಣಕ್ಕೆ ನಾವು ಹುಡ್ಕೋದು ಯಾವುದು ಅಂತಂದ್ರೆ ಒಂದು ನೆರಳು. ಹಾಗಾಗಿ ನಮ್ಮ ಗುಂಪುಮರದ ಆನಂದ್ರವರು ಸಹ ಈ ಸಂದರ್ಭದಲ್ಲಿ ಒಂದು ಗಿಡವನ್ನ ಬಲರಾಮ್ ಸಿಂಗ್ ರವರಿಗೆ ನೀಡುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥವ್ರು ಎಲ್ಲರೂ ಸಹ ಜೀವನದಲ್ಲಿ ಅಹಿಂಸೆಯನ್ನ ನಾವೆಲ್ಲ ಸಹ ಪಾಲನೆ ಮಾಡ್ತೀವಿ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ಈ ಕಾರ್ಯಕ್ರಮದಲ್ಲಿ ರೆವಿನ್ಯೂ ಇಲಾಖೆಯ ಚಂದ್ರು, ಪರಿಸರ ವೇದಿಕೆಯ ಖಜಾಂಚಿ ಶ್ರೀನಾಥ್, ಪ್ರಾಣಿದಯಾ ಸಂಘದ ಅಧ್ಯಕ್ಷರಾದ ರಾಜಶೇಖರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀರಾಮಪ್ಪ, ಸದಾಕವಿ, ಆದಿನಾರಾಯಣಪ್ಪ, ಜಗನ್ನಾಥ್, ಶ್ರೀನಿವಾಸ್, ಬಲರಾಮ್ ಸಿಂಗ್ ಮೊದಲಾದವರು ಪಾಲ್ಗೊಂಡಿದ್ದರು. ದೂರವಾಣಿ ಗಂಗಾಧರ್, gudibande.